ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಕಚೇರಿಯ ಆವರಣದಲ್ಲಿ ಆಯುಧ ಪೂಜೆ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ಆಯುಧ ಪೂಜೆ ಕಾರ್ಯಕ್ರಮ ಅಂಗವಾಗಿ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹಾಗೆಯೇ ವಾಹನಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಸಮವಸ್ತ್ರ ಹಾಗೂ ಸಿಹಿ ವಿತರಣೆ ಮಾಡಲಾಯಿತು ಮತ್ತು ವಿಶೇಷ ಚೇತನರಿಗೆ ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಶ್ರೀಮತಿ ಅನುಪಮಾ ನಾರಾಯಣ ಅವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸರಸ್ವತಮ್ಮ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ B Rajesh, V G Ramesh, N B R Shivakumar, Asha Vinay, Varadaraj, Krishnaveni, Rekha, Kamalamma, Udayashree, Nirmala, Ramamurthy, P D O Tulasinath, ಕಾರ್ಯದರ್ಶಿ ರಾಘವ ಪ್ರಸಾದ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗ ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ತಾಲೂಕು ಅತ್ತಿಬೆಲೆ ಹೋಬಳಿ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಈ ದಿನ ವಿಜಯದಶಮಿ, ವರ್ಷ ವರ್ಷ ವಿಜಯದಶಮಿ ಆಯುಧ ಪೂಜೆಗಳು ಮಾಡ್ತೀವಿ. ಆದರೆ ನಾವು ವರ್ಷ ವರ್ಷವೂ ದೀಪಾವಳಿ ಆದಮೇಲೆ ಆಯುಧ ಪೂಜೆ ಮಾಡೋದು.
ಭಾಳ ವಿಜೃಂಭಣೆಯಿಂದ ನಮ್ಮೆಲ್ಲ ಪಂಚಾಯತಿ ಸದಸ್ಯರೆಲ್ಲ ಬಂದಿದ್ದಾರೆ ಮತ್ತು ಸ್ಟಾಫ್ ಇದೆ ಮತ್ತು ಊರಿನ ಅನೇಕ ಗಣ್ಯರು ಬಂದಿದ್ದಾರೆ. ಎಲ್ರಿಗೂ ತುಂಬ ಹೃದಯ ಬಂಧುಗಳನ್ನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮತ್ತು ಪ್ರತಿ ವರ್ಷವೂ ಇದೇ ಥರ ಆಚರಿಸ್ತಾ ಇದ್ದೀವಿ. ವಿಜೃಂಭಣೆ ಆಚರಿಸೋದಕ್ಕೆ ನಮ್ಮ ಪಂಚಾಯತ್ ಸ್ಟಾಫ್ಗೆ ನಮ್ಮೆಲ್ಲ.
ಗ್ರಾಮ ಪಂಚಾಯತಿ ವತಿಯಿಂದ ಈ ದಿನ ವಿಜಯದಶಮಿ ಮತ್ತು ದೀಪಾವಳಿ ಹಬ್ಬದ ಆ, ಪ್ರಯುಕ್ತ ಗಾಡಿ ಆಯುಧ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಊರಿನ ಹಿರಿಯ ನಾಗರಿಕರು, ಆ, ಸ- ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಆಗಮಿಸಿ ಈ ಒಂದು ಪೂಜೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಬಿದರಗುಪ್ಪೆ ಗ್ರಾಮ ಪ ಗ್ರಾಮದಲ್ಲಿರುವ ಎಲ್ಲ ನಾಗರಿಕರಿಗೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ಆ ದೇವರಲ್ಲಿ ಬೇಡ್ಕೊಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ.
ಬಿದ್ರು ಬಿದರಗುಪ್ಪೆ ಆನೇಕಲ್ ತಾಲೂಕು ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವತಿಯಿಂದ ಇಲ್ಲಿ ನಮ್ಮ ಬಿದರಗುಪ್ಪೆ ಗ್ರಾಮ ಪಂಚಾಯತಿಯಿಂದ ಇಲ್ಲಿ ಆ, ದಸರಾ ದಸರಾ ಪೂಜೆಯನ್ನು ಆರಂಭ ಇದು ಮಾಡಿದ್ರಿ.
ಸರ್, ನೀವೇನಾದ್ರು ಮಾತಾಡ ಬನ್ರಿ. ಬನ್ನಿ ಸರ್.
ಬಟ್ ಎಲ್ಲ ಅತಿ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ಗ್ರಾಮಸ್ಥರು ಮತ್ತು ಸದಸ್ಯರು, ಅಧ್ಯಕ್ಷರು ಮತ್ತು ಎಲ್ಲ ಪ್ರಮುಖರು ಸೇರಿ ಇಲ್ಲೊಂದು ಅದ್ದೂರಿಯಾಗಿ ಒಂದು ಪೂಜೆ ಮಾಡಿ, ಇದು ವರ್ಷ ವರ್ಷ ಪ್ರತಿ ವರ್ಷ ಮಾಡೋವಂಥ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಮುಂದೆ ಬರೋರು ಅದೇ ರೀತಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತೀವಿ.
ಪಂಚಾಯಿತಿಯಲ್ಲಿ ಇವತ್ತು ಆಯುಧ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಗ್ರಾಮಸ್ಥರು ಹಾಗೂ ಸರ್ವ ಸದಸ್ಯರು, ಸಿಬ್ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ತುಂಬ ವಿಜೃಂಭಣೆಯಿಂದ ಮಾಡಿದ್ವಿ. ಎಲ್ರಿಗೂ ನಮ್ಮ ಪಂಚಾಯಿತಿ ಕಡೆಯಿಂದ ಆಯುಧ ಪೂಜೆ ಶುಭಾಶಯಗಳು.
ಇಲ್ಲಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಇವತ್ತು ಆಯುಧ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಸದಸ್ಯರು ಮತ್ತು ನಮ್ಮ ಸ್ನೇಹಿತರು ಮತ್ತು ಊರಿನ ಗ್ರಾಮಸ್ಥರು ಬಂದಿದ್ದರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ತುಂಬ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಮತ್ತು ಮಾಧ್ಯಮ ಮಿತ್ರರೆಲ್ಲ ಕರೆದ ತಕ್ಷಣ ಬಂದಿದ್ದಾರೆ ಪಾಪ, ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಈ ಆಯುಧ ಪೂಜೆ ಶುಭಾಶಯಗಳು ನಮ್ಮ ಪಂಚಾಯತಿ ವತಿಯಿಂದ.